ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದ್ದಂತೆ ಕರಾವಳಿಯಾದ್ಯಂತ ಪ್ರಧಾನಿ ನರೇಂದ್ರ ಮೋದಿಯವರ ಹವಾ ಜೋರಾಗಿ ಕಂಡು ಬರ್ತಾ ಇದೆ. ಸಂಸತ್ನಲ್ಲಿ ನಾನೊಬ್ಬ ಚೌಕಿದಾರ್ ಎಂದಿದ್ದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಬಿಜೆಪಿ ಭದ್ರಕೋಟೆ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೇ ಬಿ ಚೌಕಿದಾರ್ ಎಂಬ ಘೋಷವಾಕ್ಯ ಜೋರಾಗಿ ಕೇಳಿ ಬರ್ತಾ ಇದೆ.
ಹೌದು, ಲೋಕಸಭಾ ಚುನಾವಣೆಗೆ ಕೇವಲ ಒಂಬತ್ತು ದಿನಗಳು ಮಾತ್ರ ಬಾಕಿ ಇವೆ. ಚುನಾವಣೆ ಸಮೀಪಿಸುತ್ತಿದ್ದಂತೆ ಪ್ರಮುಖ ರಾಜಕೀಯ ಪಕ್ಷಗಳಾದ ಕಾಂಗ್ರೆಸ್, ಬಿಜೆಪಿ ಹಾಗೂ ಜೆಡಿಎಸ್ನ ಪ್ರಚಾರದ ಅಬ್ಬರ ಮುಗಿಲು ಮುಟ್ಟಿದೆ. ಕರಾವಳಿ ಜಿಲ್ಲೆಯಾದ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ನೇರ ಹಣಾಹಣಿ ಏರ್ಪಟ್ಟಿದೆ. ಇವುಗಳ ನಡುವೆ ವಾಕ್ಸಮರ ಕೂಡ ತಾರಕಕ್ಕೇರಿದೆ. ಈ ಸಮರದ ನಡುವೆ ಕೇಳಿಬರುತ್ತಿರುವ ಹೆಸರು ಚೌಕಿದಾರ್. ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದ ಕರಾವಳಿಯ ಬಿಜೆಪಿಗರು ಹಾಗೂ ಮೋದಿ ಅಭಿಮಾನಿಗಳು ಚೌಕಿದಾರ್ ಪದವನ್ನೇ ಈ ಬಾರಿ ಟ್ರಂಪ್ ಕಾರ್ಡ್ ಅನ್ನಾಗಿ ಬಳಸಿಕೊಳ್ಳುತ್ತಿದೆ. Mangalore ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಮೋದಿ ಅಭಿಮಾನಿಗಳು ತಮ್ಮ ಕಾರು, ಮನೆಗಳಿಗೆ ಮೇಬಿ ಚೌಕಿದಾರ್ ಎಂಬ ಸ್ಟಿಕ್ಕರ್ ಅಂಟಿಸಿಕೊಳ್ಳುವ ಮೂಲಕ ಮೋದಿ ಪರ ತಮ್ಮ ನಿಷ್ಠೆಯನ್ನು ತೋರಿಸುತ್ತಿದ್ದಾರೆ.
ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವನ್ನು ಅವ ಸರಿಯಾಗಿ ಪಾಲಿಸಿದರೆ ಈ ದೇಶ ಯಾವುದೋ ಉನ್ನತಿಗೆ ಯಾವಾಗಲೂ ಹೋಗ್ತಿತ್ತು. ಆದರೆ ಏನು ಮಾಡಿದರು? ಹತ್ತು ವರ್ಷದಲ್ಲಿ ಹನ್ನೆರಡು ಮೆಗಾ ಸ್ಕ್ಯಾಮನ್ನು ಮಾಡಿದರು. ಹತ್ತು ವರ್ಷದಲ್ಲಿ ಹನ್ನೆರಡು ಮೆಗಾ ಸ್ಕ್ಯಾಮ್ ಮಾಡಿ ದೇಶವನ್ನು ಲೂಟಿದರು. ಈಗಲೂ ಇಂದಿರಾ ಸೋನಿಯಾ ಗಾಂಧಿ ಮೇಲೆ, ರಾಹುಲ್ ಗಾಂಧಿ ಮೇಲೆ, ರಾಬರ್ಟ್ ವಾದ್ರಾ ಮೇಲೆ ಸಾವಿರ ಗಟ್ಟಲೆ ಕೋಟಿಗಟ್ಟಲೆ ಸ್ಕ್ಯಾಮ್ ಇದು ಕೇಸ್ ನಡೀತಾ ಇದೆ, ಬೇಲ್ನಲ್ಲಿದ್ದಾರೆ. ಚಿದಂಬರಂ ಮತ್ತು ಅವರ ಮಗ ಬೇಲ್ನಲ್ಲಿದ್ದಾರೆ. ಎಲ್ಲರೂ ಹೆಚ್ಚಿನ ಕಾಂಗ್ರೆಸ್ ಲೀಡರ್ಸ್ ಬೇಲ್ನಲ್ಲಿದ್ದಾರೆ. ಅವರು ನಮ್ಮನ್ನು ಚೋರ ಅಂತ ಹೇಳಿದರೆ ಅದು ಹೇಗೆ? ಅದಕ್ಕೆ ನಾನು ಚೌಕಿದಾರ, ನಾನು ಕೂಡ ಚೌಕಿದಾರ, ಮೋದಿಯವರ ಒಟ್ಟಿಗೆ ನಾವು ಇದ್ದೇವೆ ಅಂತ ಹೇಳೋದಕ್ಕೆ ನಾವು ಅದನ್ನು ನಾನು ಹಾಕಿದ್ದೇನೆ. ಅದು.
ಜಿಲ್ಲೆಯ ಶಾಸಕರುಗಳು, ಬಿಜೆಪಿ ಮುಖಂಡರುಗಳು ಮತ್ತು ವಿದ್ಯಾರ್ಥಿ ಸಮೂಹ ಭಾರೀ ಸಂಖ್ಯೆಯಲ್ಲಿ ಕೇಸರಿ ಪೇಟ ಧರಿಸಿ ರೋಡ್ ಶೋ ಸಮಾವೇಶಗಳಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಈ ಮೂಲಕ ದೇಶಕ್ಕಾಗಿ ನಾನು ಎಂದು ನೇರವಾಗಿ ಮೋದಿಯನ್ನು ಬೆಂಬಲಿಸುತ್ತಿದ್ದಾರೆ.
ಈಗಾಗಲೇ ಒಂದು ಹತ್ತಿಪ್ಪತ್ತು ಚೌಕಿದಾರನ ಪೇಟವನ್ನು ತೊಟ್ಟು ರ್ಯಾಲಿಗಳಾಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದರ ಮುಖಾಂತರ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಾಯ್ ಪೇ ಚರ್ಚಾ ಅಂತ ಹೇಳುವಂಥ ಮಾತು ಯಾವ ರೀತಿಯಲ್ಲಿ ಇಡೀ ದೇಶದಲ್ಲಿ ಹಬ್ಬಿಕೊಂಡಿತು, ಅದೇ ರೀತಿಯಲ್ಲಿ ಈಗ ಚೌಕಿದಾರರ ಒಂದು ಪುನರಪಿ ಪ್ರಧಾನಮಂತ್ರಿ ಮಾಡಬೇಕು, ಅವರೇ ಒಂದು ದೇಶಕ್ಕೆ ಅನಿವಾರ್ಯ ಮತ್ತು ಅವರು ಮಾತ್ರ ಈ ದೇಶವನ್ನು ರಕ್ಷಿಸಲು ಸಾಧ್ಯ ಅಂತ ಹೇಳುವಂಥ ರೀತಿಯಲ್ಲಿ ಜನರು ಅದಕ್ಕೆ ಒಳ್ಳೆಯ ಬೆಂಬಲವನ್ನು ಕೊಡ್ತಾ ಇದ್ದಾರೆ. Mangalore ಇನಲ್ಲಿ ಹತ್ತಿಪ್ಪತ್ತೈದು ರ್ಯಾಲಿಗಳಾಯಿತು. ಇನ್ನೂ ಕೂಡ ಹಲವರು ಅವರವರಷ್ಟೇ ಮಟ್ಟಕ್ಕೆ ಪ್ರೇರಣೆಯನ್ನು ಪಡ್ಕೊಂಡು ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಚೌಕಿದಾರರಿಗೆ ನಾನು ಪ್ರಮಾಣಪೂರ್ವಕವಾಗಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.
ಮೇಬಿ ಚೌಕಿದಾರ್ ಎಂಬ ಪದವನ್ನು ಬಳಸುವ ಮೂಲಕ ದೇಶಾದ್ಯಂತ ಆಂದೋಲನಕ್ಕೆ ನಾಂದಿ ಹಾಡಿದ್ದ ಪ್ರಧಾನಿ ನರೇಂದ್ರ ಮೋದಿ ಇದೇ ಏಪ್ರಿಲ್ ಹದಿಮೂರರಂದು ಕರಾವಳಿ ನಗರಿ ಮಂಗಳೂರಿಗೆ ಚುನಾವಣಾ ಪ್ರಚಾರಕ್ಕೆ ಆಗಮಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಆಂದೋಲನ ಇನ್ನೂ ಮುಂದುವರಿಯುವ, ಚಳುವಳಿ ರೂಪ ಪಡೆಯುವ ಸಾಧ್ಯತೆಗಳಿವೆ. ಒಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಹಬ್ಬಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇರುವ ಈ ಪರ್ವ ಕಾಲದಲ್ಲಿ ಪ್ರಜಾಪ್ರಭುಗಳು ಚೌಕಿದಾರನ ಕೈ ಹಿಡಿತಾರಾ ಅಥವಾ ಚೌಕಿದಾರ್ ಚೋರ್ ಹೇ ಎನ್ನುತ್ತಿರುವ ವಿರೋಧ ಪಕ್ಷಗಳ ಕೈ ಹಿಡಿತಾರೋ ಕಾದು ನೋಡಬೇಕಿದೆ. ಸಂದೇಶ್ ಜಾರ ಜೊತೆ Pavithra Poojary, Namma Kudla news twenty four into seven, Mangaluru.